Hi hello ನಮಸ್ಕಾರ Karnataka, welcome back to my channel Explore E World. ಜಗತ್ತಿನಾದ್ಯಂತ ಕ್ರಿಕೆಟ್ ನಡೆಯುತ್ತೆ, ಜಗತ್ತಿನಾದ್ಯಂತ ಕ್ರಿಕೆಟ್ ಅಭಿಮಾನಿಗಳಿದ್ದಾರೆ. ಇವತ್ತು ಈ ಒಂದು ವಿಡಿಯೋದಲ್ಲಿ ಜಗತ್ತಿನಲ್ಲಿ ಎಲ್ಲೆಲ್ಲಿ ಕ್ರಿಕೆಟ್ ನಡೀತಾ ಇದೆಯಲ್ಲ ಆ ಒಂದು ಕ್ರಿಕೆಟ್ನ ಇನ್ಫಾರ್ಮೇಶನ್ ಹೊತ್ತು ತಂದಿದ್ದೀನಿ. ಇವತ್ತು ಫಸ್ಟಿಗೆ ಹೇಳೋದಾದ್ರೆ ಆ, ಪಾಕಿಸ್ತಾನ ಟೂರ್ ಆಫ್ ಆಸ್ಟ್ರೇಲಿಯಾ. ಪಾಕಿಸ್ತಾನ ಟೂರ್ ಮಾಡಿದೆ ಆಸ್ಟ್ರೇಲಿಯಾಗೆ. ಅದು ಮೂರು ಓಡಿಐಗಳ ಒಂದು ಸರಣಿಯಾಗಿತ್ತು. ಆ, ಇಪ್ಪತ್ತೆರಡು ವರ್ಷಗಳ ನಂತರ ಒಂದು ಆ, ಪಾಕಿಸ್ತಾನ ಓಡಿಐನ ಗೆದ್ದಿರುವಂಥದ್ದು, ಸೀರೀಸ್ನ ಗೆದ್ದಿರುವಂಥದ್ದು. ಆ ಒಂದು ಮ್ಯಾಚ್ನ ಒಂದು ಕಂಪ್ಲೀಟ್ ವಿವರಣೆ ನಾನು ನಿಮಗೆ ಕೊಡಕ್ಕೆ ಬಂದಿದ್ದೀನಿ. ಇನ್ನೊಂದು England tour of West Indies. England West ಇಂಡೀಸಿಗೆ tour ಮಾಡಿದೆ. ಅದು ಐದು ಟಿ ಟ್ವೆಂಟಿಗಳ ಒಂದು ಸರಣಿ. ಮೊದಲನೇ ಟಿ ಟ್ವೆಂಟಿ ಏನೇನಾಯಿತು, ಏನೇನೆಲ್ಲ ಆಗಿದೆ, ಯಾರು ಗೆದ್ರು, ಯಾರು ಸೋತ್ರು, ಯಾರೆಲ್ಲ ಚೆನ್ನಾಗಿ ಆಡಿದ್ರು ಅನ್ನೋದನ್ನ ಕಂಪ್ಲೀಟ್ ವಿಡಿಯೋನ ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತೀನಿ. ಮತ್ತೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟಿಗೆ ನೋಡೋದಾದ್ರೆ ಆಸ್ಟ್ರೇಲಿಯಾ ವರ್ಸಸ್ ಪಾಕಿಸ್ತಾನ. ಇದು ಮೂರು ಓಡಿಐಗಳ ಒಂದು ಸರಣಿಯಾಗಿತ್ತು. ಬಟ್ ನಾನು ವಿಡಿಯೋ ಮಾಡ್ತಿರೋದು ಮೂರನೇ ಓಡಿಐ. ಕಳೆದ ಒಂದು ಎರಡು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಮೂರನೇ ಓಡಿಐಯಲ್ಲಿ ಏನೇನಾಯಿತು ಮತ್ತು ಹಿಸ್ಟಾರಿಕಲ್ ವಿನ್ ಹೇಗಾಗಿತ್ತು ಅಂತ ಅಂದ್ಬಿಟ್ಟು ನಾನು ತಿಳ್ಸ್ಕೊಂಡು ಕೊಡ್ತೀನಿ. ಮೊದಲಿಗೆ ಟಾಸ್ ಗೆಲ್ತಾರೆ ಪಾಕಿಸ್ತಾನದವರು. ಪಾಕಿಸ್ತಾನ ಟಾಸ್ ಗೆಲ್ತಿದ್ದಂಗೆ ಬೌಲಿಂಗ್ ಆಯ್ಕೆ ಮಾಡ್ಕೊಂತಾರೆ. ಜೋಶಲ್ಲೇ ಇಳಿದಂಥ ಆಸ್ಟ್ರೇಲಿಯಾ ಬ್ಯಾಟರ್ಸ್ಗಳಿಗೆ ಕಾದಿತ್ತು ಮರಣ ಹಬ್ಬ. ಯಾಕೆ ಅಂತ ಹೇಳಿದ್ರೆ ನಸೀಂ ಶಾ ಮತ್ತೆ ಹ್ಯಾರಿಸ್ ರೌಫ್ ಮತ್ತೆ ಶಾಹೀನ್ ಅಫ್ರಿದಿ ಅವರು ಮಾಡಿದ ಬೌಲಿಂಗಿಗೆ ತತ್ತರಿಸೇ ಹೋಗ್ಬಿಟ್ರು Australia team Australia. So Maxwell duck ಆಗಿದ್ದಾರೆ. ಆಮೇಲೆ ಮ್ಯಾಥ್ಯೂ ಶಾರ್ಟ್ ಒಂದು ಸ್ವಲ್ಪ ಒಂದು ಇಪ್ಪತ್ತು ಇಪ್ಪತ್ತೆರಡು ರನ್ ಏನೋ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಆಮೇಲೆ ಅಬೌಟ್ ಒಂದು ಸ್ವಲ್ಪ ಒಂದು ತರ್ಟಿ ರನ್ಸ್ ಏನೋ ಕಾಂಟ್ರಿಬ್ಯೂಷನ್ ಮಾಡಿದ್ರು. ಮ್ಯಾಕ್ಸ್ವೆಲ್ ಮತ್ತೆ ಡಕ್ ಅವರ ಒಂದು ಏನು ಫಾರ್ಮ್ ಕಳ್ಕೊಂಡಿದ್ರಲ್ಲ ಅದನ್ನ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಯಾರು ಅಷ್ಟಾಗಿ ಸಾಥ್ ಕೊಡಲಿಲ್ಲ, ಯಾರಿಗೂ ಸಾಥ್ ಕೊಡಲಿಲ್ಲ, ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಆಗಲಿಲ್ಲ. ಕೊನೆಗೂ ಕೂಡ ತಡ್ಕಾಡಿ ಪಡ್ಕಾಡಿ ನೂರ ನಲವತ್ತು ರನ್ನ ಕಲೆ ಹಾಕ್ತಾರೆ. ಬಟ್ ನಸೀಂ ಶಾ ಮತ್ತೆ ಶಾಹೀನ್ ಅಫ್ರೀದಿ ಮತ್ತೆ ಹ್ಯಾರಿಸ್ ರೌಫ್, ಇವು ಹ್ಯಾರಿಸ್ ರೌಫಿಗೆ ಎರಡು ವಿಕೆಟ್ ಬಿತ್ತು ಅಂತೇಳಿ ನಸೀಂ ಶಾಗೆ ಮೂರು ವಿಕೆಟು, ಶಾಹೀನ್ ಅಫ್ರೀದಿಗೆ ಮೂರು ವಿಕೆಟು ಬೀಳುತ್ತೆ. ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಬಟ್ ಯಾರು ಕೂಡ ಅನ್ಕೊಂಡಿರಲಿಲ್ಲ ಓಡಿಐನಲ್ಲಿ ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾ ಪಿಚ್ನಲ್ಲಿ ನೂರ ನಲವತ್ತಕ್ಕೆ ಆಲ್ ಔಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಫಸ್ಟ್ ಓಡಿಐನ ಆಸ್ಟ್ರೇಲಿಯಾ ಗೆದ್ದಿತ್ತು, ಸೆಕೆಂಡ್ ಓಡಿಐನ ಪಾಕಿಸ್ತಾನ ಗೆದ್ದಿತ್ತು. ಈ ಮೂರನೇ ಓಡಿಐ ಒಂದು ನಿರ್ಣಾಯಕವಾಗಿತ್ತು ಎರಡು ಟೀಮ್ಗಳಿಗೂ ಒಂದು ಸೀರೀಸ್ನ ಸೀಲ್ ಮಾಡೋಕ್ಕೆ. ಕೊನೆಯೂ ಕೂಡ ಪಾಕಿಸ್ತಾನ ಇಪ್ಪತ್ತೆರಡು ವರ್ಷಗಳ ನಂತರ ಸೀಲ್ ಮಾಡಿದೆ. ಅದಾದ್ಮೇಲೆ ಬಂದಂತ ಪಾಕಿಸ್ತಾನಿ ಬ್ಯಾಟರ್ಸ್ಗಳು ತುಂಬಾ ಚೆನ್ನಾಗಿ ಆಡಿದ್ರು. ನೋ ಲಾಸಿಗೆಲ್ಲ ಎಂಬತ್ತಾರು ಏನೋ ಚಿಲ್ಲರೆ ಇತ್ತು. ಅದಾದ್ಮೇಲೆ ಎರಡು ವಿಕೆಟ್ ಬಿದ್ದೋಗುತ್ತೆ. ಬಾಬರ್ ಅಜಮ್ ಮತ್ತೆ ರಿಜ್ವಾನ್ ಸೇರ್ಕೊಂಡು ಈ ಒಂದು ಗೇಮ್ನ ಫಿನಿಶ್ ಮಾಡ್ತಾರೆ. ಬಟ್ ಅನ್ಕೊಂಡಂಗೆನೆ ಇಪ್ಪತ್ತಾರು ಪಾಯಿಂಟ್ ಐದು ಬಾಲಲ್ಲೇ ಓವರ್ಲೇನೋ ಅದನ್ನ ಕಂಪ್ಲೀಟ್ ಮಾಡ್ತಾರೆ. ಅವ್ರಿಗೇನು ತುಂಬ ದೊಡ್ಡ ಟಾರ್ಗೆಟ್ ಇರಲಿಲ್ಲ, ಆರಾಮಾಗಿ ಈಸಿಯಾಗಿ ಒಂದೊಂದು ಸಿಂಗ್ ಸಿಂಗಲ್ ಎಲ್ಲ. ರಿಜ್ವಾನ್ ಅಂತೂ ಬೇರೆ ಕಡೆ ಹೊಡೆಯೋಕೆ ಹೋಗ್ತಾ ಇರಲಿಲ್ಲ, ಎಲ್ಲ ಕೆಳ ಕೆಳಗಡೆನೆ ಆಡ್ತಾ ಇದ್ರು. ಯಾವುದನ್ನು ಕೂಡ ರಿಸ್ಕಿ ಶಾಟ್ ತಗೊಳ್ತಾ ಇರಲಿಲ್ಲ. ಅವರಿಗೂ ಗೊತ್ತು ಇದು ತುಂಬಾ ಲೋ ಸ್ಕೋರಿಂಗು, ನಾವಾಗ ನಾವೇ ವಿಕೆಟ್ ಒಪ್ಸಿದ್ರೆ ಮಾತ್ರ ನಾವೊಂದು ತಗಲಾಕೊಂತೀವಿ ಅಂತ ಅಂದ್ಬಿಟ್ಟು. ಸೊ ಫಸ್ಟಿಗೆ ಸ್ಟಾರ್ಟಿಂಗಿಗೆ ಒಂದು ಓಪನಿಂಗ್ ಪಾರ್ಟ್ನರ್ಶಿಪ್ ಏನೇ ಎಂಬತ್ತು ಚಿಲ್ಲರೆ ಏನೋ ಬಂತು. ಸೊ ಅಲ್ಲೇ ಆಲ್ಮೋಸ್ಟ್ ಅಲ್ಲಿ ಆಸ್ಟ್ರೇಲಿಯಾದವರು ಸೀಲ್ ಮಾಡ್ಕೊಂಡ್ಬಿಟ್ಟಿದ್ರು ಅವರು ಒಂದು ಸೋಲನ್ನ. ಸೊ ಇನ್ನೇನು ಹೇಳೋದು ಇಂಥ ಒಂದು ಮ್ಯಾಚಲ್ಲಿ. ಬಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂತ ಹೇಳಿದ್ರೆ, ಇಪ್ಪತ್ ಎರಡು ಸಾವಿರದ ಎರಡರಲ್ಲಿ ಅನ್ಸತ್ತೆ ಒಂದು ಈ ಓ ಡಿ I ಸೀರೀಸ್ನ ಗೆದ್ದಿದ್ದು ಪಾಕಿಸ್ತಾನ. ಅದಾದ್ಮೇಲೆ ಇಪ್ಪತ್ತೆರಡು ವರ್ಷಗಳ ನಂತರ ಗೆಲ್ತಾ ಇರೋದು. ಸೊ ಹಿಸ್ಟಾರಿಕಲ್ ವಿನ್ ಆಗತ್ತೆ ಪಾಕಿಸ್ತಾನದವರಿಗೆ. ಬೌಲಿಂಗ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು, ಅದೊಂದು ಮೆಚ್ಕೊಂಡ್ಲೇಬೇಕು. ಮುಂದಿನ ಪಂದ್ಯಕ್ಕೆ ಬರೋದಾದ್ರೆ ಇಂಗ್ಲೆಂಡ್ ಟೂರ್ ಮಾಡಿದೆ ವೆಸ್ಟ್ ಇಂಡೀಸಿಗೆ. ಇದು ಐದು ಸರಣಿ, ಐದು ಟಿ ಟ್ವೆಂಟಿಗಳ ಸರಣಿ ಆಗಿರುತ್ತೆ. ಸೊ ಫಸ್ಟ್ ಟಿ ಟ್ವೆಂಟಿ ಏನಾಗಿತ್ತು ಅಂತ ನೋಡ್ಕೊಂಡು ಬರೋಣ. ಫಸ್ಟ್ ಇಂಗ್ಲೆಂಡು ಟಾಸ್ ಗೆಲ್ಲುತ್ತೆ, ಟಾಸ್ ಗೆದ್ದು ಬೌಲಿಂಗ್ನ ಆಯ್ಕೆ ಮಾಡುತ್ತೆ.
ಅವರು ಕೂಡ ವೆಸ್ಟ್ ಇಂಡೀಸ್ ಅವರು ಬರ್ತಾರೆ, ಚೆನ್ನಾಗಿ ಪಿಚ್ಚು ಚೆನ್ನಾಗಿದೆ, ಆಡ್ಬೋದು ಅಂತ ಅಂದ್ಬಿಟ್ಟು. ಬಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂತ ಹೇಳಿದ್ರೆ, ಯಾರೂ ಕೂಡ ಐವತ್ತು ಮಾಡಲ್ಲ, ಬಟ್ ಇವರ ಸ್ಕೋರ್ ಬಂದು ನೂರ ಎಂಬತ್ತೆರಡು ತಲುಪತ್ತೆ. ಅದು ಹೆಂಗೆ ನೋಡ್ಕೊಂಬರೋಣ ಬನ್ನಿ. ಸೊ ಪೂರನ್ನು ಸ್ಟಾರ್ಟಿಂಗಿಗೆ ಪೂರನ್ನು ಸ್ವಲ್ಪ ಸಾಥ್ ಕೊಡ್ತಾರೆ, ಚೆನ್ನಾಗಿ ಆಡ್ತಾರೆ, ಒಂದು ಮೂವತ್ತು ಮೂವತ್ತೆಂಟು ರನ್ ಕಲೆ ಹಾಕ್ತಾರೆ. ಬಟ್ ಇಪ್ಪತ್ತೊಂಬತ್ತು ಬಾಲ್ ತೊಗೊಂತಾರೆ, ಸ್ವಲ್ಪ ಸ್ಲೋ ಆದ್ರೂ ಕೂಡ. ನೆಕ್ಸ್ಟ್ ಬಂದಂಥ ರಸಲ್ ರಸಲ್ಲು ಕೂಡ ಚೆನ್ನಾಗಿ ಹೊಡಿತಿರ್ತಾರೆ, ಹದಿನೇಳು ಬಾಲಿಗೆ ಮೂವತ್ತು ರನ್ನನ್ನು ಹೊಡಿತಾರೆ. ಆಮೇಲೆ ಇವರು ನಮ್ಮ ರೊಮರಿಯೋ ಶೆಫರ್ಡ್ ಅವರು ಅವರು ಕೂಡ ಮೂವತ್ತೆಂಟು ರನ್ ಕಾಂಟ್ರಿಬ್ಯೂಷನ್ ಕೊಡ್ತಾರೆ. ವೆಸ್ಟ್ ಇಂಡೀಸ್ ಪರವಾಗಿ ಗೇಮ್ ಚೇಂಜಿಂಗ್ ಆಗಿ ಮೂಡಿ ಬಂದಂತ ಯಂಗ್ಸ್ಟರ್ ಯಂಗ್ಸ್ಟರ್ ಅಂತ ಹೇಳ್ಬೋದು ಇವ್ರನ್ನ, ಗುದಕೇಶ್ ಮೋಟಿ ಅವರು ಬರೀ ಹದಿನಾಲ್ಕು ಬಾಲಲ್ಲಿ ಮೂವತ್ತ್ ಮೂರನ್ನ ಚಚ್ತಾರೆ. ಸೊ ಆ ಒಂದು ನಾಲ್ಕು ಫೋರ್ ಎರಡು ಸಿಕ್ಸ್ ಏನೋ ಹಾಕಿ ಹಾಕಿ ಹೊಡಿತಾರೆ. ಸೊ ಅದರಿಂದ ವೆಸ್ಟ್ ಇಂಡೀಸು ನೂರ ಎಂಬತ್ತೆರಡನ್ನ ತಲುಪಕ್ಕೆ ಸಾಧ್ಯ ಆಗತ್ತೆ. ಆ, ಇದನ್ನ ಚೇಸ್ ಮಾಡಬೇಕು ಅಂತ ಇಂಗ್ಲೆಂಡ್ ಇಂಗ್ಲೆಂಡ್ ಅವರು ಕಣಕ್ಕಿಳಿತಾರೆ. ಬಟ್ ಫಿಲಿಪ್ ಸಾಲ್ಟ್, ವಾವ್, ಎಂತ ಬ್ಯಾಟಿಂಗ್, ಕ್ಲಾಸಿಕ್ ಬ್ಯಾಟಿಂಗ್ ಆಡ್ತಾರೆ, ತುಂಬಾ ಚೆನ್ನಾಗಿ ಮಿಡ್ಲ್ ಮಾಡ್ತಾ ಇದ್ರು. ಕೇವಲ ಐವತ್ನಾಲ್ಕು ಬಾಲಲ್ಲಿ ನೂರ ಮೂರು ರನ್ನು ಸೆಂಚುರಿ ಹೊಡೆದಿದ್ದಾರೆ ಒಂದು ಟಿ ಟ್ವೆಂಟಿನಲ್ಲಿ. ಚೆನ್ನಾಗಿ ಆಡ್ತಾ ಇದ್ರು. ಆ, ಅವರಿಂದನೇ ಮೇ ಬಿ ಮ್ಯಾಚ್ ಗೆಲ್ತು ಅಂದ್ರೂ ತಪ್ಪಾಗಲ್ಲ. ಒನ್ ಸೈಡ್ ಮಾಡಾಕ್ಬಿಟ್ರು ಫಿಲಿಪ್ ಸಾಲ್ಟ್ ಅವರು ವೆಸ್ಟ್ ಇಂಡೀಸ್ ಒಂದು ಆ, ಇದನ್ನ ನೀ ಎಲ್ಲರೂ ಚಚ್ಕೊಂಡಿರೋದೇ ವೆಸ್ಟ್ ಇಂಡೀಸ್ ಪರವಾಗಿ. ಯಾವ ಬೌಲರ್ ಕೂಡ ಹತ್ತು ಕಮ್ಮಿ ಹತ್ತು ರನ್ ರೇಟ್ಗಿಂತ ಕಮ್ಮಿ ಸ್ಟ್ರೈಕ್ ರೇಟ್ ಇಲ್ಲವೇ ಇಲ್ಲ. ಎಲ್ಲದೂ ನೆಟ್ ರನ್ ರೇಟ್ ಬಂದ್ಬಿಟ್ಟು ಹನ್ನೊಂದು, ಹನ್ನೆರಡು, ಹದಿಮೂರು ಇದೆ. ಅಖಿಲ್ ಹುಸೇನ್ ಮಾತ್ರನೇ ಐದೇ ಐದು, ನಾಲ್ಕು ಓವರ್ಗೆ ಇಪ್ಪತ್ತು ರನ್ ಏನೋ ಕೊಟ್ಬಿಟ್ಟು ಐದನ್ನ ಮೇಂಟೈನ್ ಮಾಡಿದ್ದಾರೆ. ಅವರು ತುಂಬಾ ಚೆನ್ನಾಗಿ ಸ್ಪೆಲ್ ಮಾಡಿದ್ರು. ಅದರಿಂದ ಒಂದು ಸ್ವಲ್ಪ ಅವರು ಆ ಒಂದು ನಾಲ್ಕು ಓವರ್ ಚೆನ್ನಾಗಿ ಆಡ್ಕೊಂಡ್ರು. ಇನ್ನು ಮಿಕ್ದವ್ರು ಎಲ್ಲರಿಗೂ ಚಚ್ಚಾಕ್ಬಿಟ್ರು. ಎಲ್ಲರದು ಕೂಡ ಹನ್ನೊಂದು ಎಕನಾಮಿ ತುಂಬಾ ಜಾಸ್ತಿ ಇದೆ. ವೆಸ್ಟ್ ಇಂಡೀಸಿಗೆ ಬೌಲರಿಗಂತೂ ಚಳ್ಳೆ ನೀರು ಕುಡಿಸ್ಬಿಟ್ರು ಅಂದ್ರೆ ತಪ್ಪಾಗಲ್ಲ ಅವರಿಗೆ. ಅವರು ಆ ಮಾಡ್ತಿದ್ದಂತ ಅವರೇ ಕಳೆದೋಗ್ಬಿಟ್ಟಿದ್ರು. ಫಿಲಿಪ್ ಸಾಲ್ಟ್ ಆಡ್ರೋ ರೀತಿಗೆ ಅವರು ಏನ್ ಮಾಡ್ಬೇಕು ಬೌಲಿಂಗು, ಅವ್ರ ಎಕ್ಸಿಕ್ಯೂಟಿವ್ ಏನ್ ಮಾಡ್ಬೇಕು ಎಲ್ಲ ಮರ್ತೇ ಹೋಗ್ಬಿಟ್ಟಿದ್ರು. ಅಂತಂತ ಶಾಟ್ ಹೊಡಿತಾ ಇದ್ರು ಫಿಲಿಪ್ ಸಾಲ್ಟ್ ಅವರು, ತುಂಬಾ ಚೆನ್ನಾಗಿ ಆಡ್ತಾ ಇದ್ರು ಅವರು. ಅದಾದ್ಮೇಲೆ will Jacks ಅವರು ಮತ್ತೆ ಫೇಲ್ಯೂರ್ ಆಗ್ತಾರೆ, ಹದಿನೇಳು ರನ್ ಏನೋ ಕಾಂಟ್ರಿಬ್ಯೂಷನ್ ಮಾಡ್ತಾರೆ, ಅವರು ಔಟ್ ಆಗ್ತಾರೆ. ಅವ್ರು ಔಟ್ ಆಗ್ತಿದ್ದಂಗೆ ಬಂದಿದ್ದ ಜಾಸ್ ಬಟ್ಲರ್ ಜಾಸ್ ಬಟ್ಲರ್ ಕೂಡ ಜಾಸ್ the boss duck out ಆಗ್ತಾರೆ. ಡಕ್ ಔಟ್ ಆದ್ರೂ ಕೂಡ ನೆಕ್ಸ್ಟ್ ಬಂದಂತ ಜೇಕಬ್ ಬ್ಯಾಥಲ್ ಅವರು ಏನ್ ಮಾಡ್ತಾರೆ, ಮೂವತ್ತಾರು ಬಾಲಿಗೆ ಐವತ್ತೆಂಟು ರನ್ನ ಚಚ್ಚಿ ಮ- ಈ ಒಂದು ಫಸ್ಟ್ ಸೀರೀಸ್, ಐದು ಸೀರೀಸ್ಗಳ ಒಂದು ಸರಣಿಯಿಂದ ಫಸ್ಟ್ ಟಿ ಟ್ವೆಂಟಿನ ಅವ್ರ ಸ- ಪರವಾಗಿ ಮಾಡ್ಕೊಂತಾರೆ. ಸೊ ಫಿಲಿಪ್ ಸಾಲ್ಟು ಮತ್ತೆ ಜೇಕಬ್ ಬ್ಯಾಥಲ್ ಸೇರ್ಕೊಂಡು ಇಂಗ್ಲೆಂಡ್ಗೆ ಫಸ್ಟ್ ವಿಕ್ಟರಿನ ತನ್ನ ಮೊದಲನೇ ವಿಕ್ಟರಿ ಆಗುತ್ತೆ ಇಂಗ್ಲೆಂಡಿಗೆ. ಸೊ ಇನ್ನು ನಾಲ್ಕು ಮ್ಯಾಚ್ಗಳಿದೆ, ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇದಾಗಿತ್ತು ಈ ಒಂದು ಎರಡು ಮ್ಯಾಚ್ಗಳ ಎಕ್ಸ್ಪ್ಲನೇಷನ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, bye bye from Explore.